ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸ- ಸಮಿತಿ ಪಕ್ಷವು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಿಂದಲೂ ಸ್ಪರ್ಧಿಸಲಿದ್ದು, ಈ ನಿಟ್ಟಿನಲ್ಲಿ ಪಕ್ಷವು ಅಭ್ಯರ್ಥಿಗಳನ್ನು ಆಹ್ವಾನಿಸುತ್ತಿದೆ. ಆಕಾಂಕ್ಷಿಗಳಿಗೆ ಸಂದರ್ಶನ ನಡೆಸಲಾಗುತ್ತಿದ್ದು, ಈಗಾಗಲೇ ಒಂದು ಸುತ್ತಿನ ಸಂದರ್ಶನ ನಡೆಸಲಾಗಿದ್ದು, ಇದೇ ಇಪ್ಪತ್ತೊಂದು ಅಂದರೆ ಭಾನುವಾರರಂದು ಎರಡನೇ ಸುತ್ತಿನ ಸಂದರ್ಶನವನ್ನು ಪಕ್ಷದ ಬೆಂಗಳೂರಿನ ಕೇಂದ್ರ ಕಚೇರಿಯಾಗಿರುವಂಥ ಜ ರಾಜಾಜಿ ನಗರದಲ್ಲಿ ನ್- ನಡೆಸಲಾಗುತ್ತದೆ. ಆಸಕ್ತರು ಯಾರಾದರೂ ಇದ್ದರೆ, ಅಂದರೆ ಪ್ರಾಮಾಣಿಕ ಜನಪರ ಭ್ರಷ್ಟಾಚಾರ ನಡೆದಂಥ ವ್ಯಕ್ತಿಗಳನ್ನು ಹೊರತುಪಡಿಸಿ ಪ್ರಾಮಾಣಿಕವಾಗಿ ಬರುವಂಥ ವ್ಯಕ್ತಿಗಳಿಗೆ ನಾವು ಅಂದು ಸಂದರ್ಶನ ನಡೆಸ್ತಿದ್ವಿ. ಲೋಕಸಭಾ ಚುನಾವಣೆ ಹಾಗೂ ಮುಂಬರುವ ಜಿಲ್ಲಾ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ಸ್ಪರ್ಧಿಸುವ ಮತ್ತು ವ್ಯವಸ್ಥೆಯಲ್ಲಿನ ಅಕ್ರಮ, ಅನಾಚಾರ, ದೌರ್ಜನ್ಯ ಹಾಗೂ ಭ್ರಷ್ಟಾಚಾರದ ವಿರುದ್ಧ ನಿರಂತರ ಹೋರಾಟ ಮಾಡಲು ಪಕ್ಷವನ್ನು ತಳಮಟ್ಟದಿಂದ ಕಟ್ ಕಟ್ಟಲಾಗುತ್ತಿದೆ. ಈ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸಲಾಗುತ್ತಿದ್ದು, ಜಿಲ್ಲಾ ಸಮಿತಿಗಳ ರಚನೆ ಪೂರ್ಣಗೊಂಡಿದ್ದು, ತಾಲೂಕು ಸಮಿತಿಗಳ ರಚನೆ ಚಾಲ್ತಿಯಲ್ಲಿದೆ. ಪ್ರಸ್ತುತ ನೂತನವಾಗಿ ಬೆಳ್ತಂಗಡಿ ತಾಲೂಕು ಸಮಿತಿಯನ್ನು ರಚಿಸಲಾಗಿದ್ದು, ಶ್ರೀ ಹರೀಶ್ ರವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಜಿಲ್ಲಾ ಸಮಿತಿಯ ನೇಮಕ ಮಾಡಿದೆ. ಹಾಗೆಯೇ ಶ್ರೀ ಯು ಕೆ ಮೊಹಮ್ಮದ್ ಸಲೀಂ ಉರ್ವಲ್ ಪದವು ಅವರನ್ನು ಉಪಾಧ್ಯಕ್ಷರನ್ನಾಗಿ, ಶ್ರೀ ನೌಫಲ್ ಅಬ್ಬಾಸ್ ಅವರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ, ಶ್ರೀ ವೆಂಕಪ್ಪ ಗೌಡ, ಶ್ರೀ ಗಣೇಶ್, ಶ್ರೀ ಕಾಸಿಂ ಕೆ, ಶ್ರೀ ನಿಜಾಂ, ಶ್ರೀ ಮಂಜುನಾಥ್, ಶ್ರೀ ಮೊಹಮ್ಮದ್ ಅಶ್ರಫ್, ಶ್ರೀ ರಮೇಶ್, ಶ್ರೀ ನರೇಂದ್ರ ಮತ್ತು ಶ್ರೀ ಮೂಸಾ ಅವರನ್ನು ಕಾರ್ಯದರ್ಶಿಗಳನ್ನಾಗಿ ನೇಮಕ ಮಾಡಿ ಜಿಲ್ಲಾ ಸಮಿತಿಯು ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ತಾಲೂಕು ಸಮಿತಿಯು ಪಕ್ಷದ ಧ್ಯೇಯ ಉದ್ದೇಶಗಳಿಗೆ ಮತ್ತು ನೀತಿ ನಿಯಮಗಳ ಅಡಿಯಲ್ಲಿ ಪಕ್ಷವನ್ನು ಸದೃಢವಾಗಿ ಸಂಘಟಿಸಲು ಮತ್ತು ಜನಪರ ಹೋರಾಟಗಳನ್ನು ಹಮ್ಮಿಕೊಳ್ಳಲು ಕೆಲಸ ಮಾಡುತ್ತಿದೆ. ಪಕ್ಷದಲ್ಲಿ ಆಸಕ್ತಿ ಹೊಂದಿರುವವರು ಮತ್ತು ಸಾರ್ವಜನಿಕ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ನಮ್ಮನ್ನು ಸಂಪರ್ಕಿಸಬೇಕಾಗಿ ಈ ಮೂಲಕ ಮನವಿ ಮಾಡುತ್ತೇನೆ.
ಕೆ ಆರ್ ಎಸ್ ಪಕ್ಷ ಬೆಳ್ತಂಗಡಿ ತಾಲೂಕು ಲೋಕಸಭಾ ಚುನಾವಣೆಯ ಪತ್ರಿಕಾಗೋಷ್ಠಿಯನ್ನು ಕರೆದು ನಾವು ಹೇಳ್ತಾ ಇರುವುದೇನೆಂದರೆ, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಗವಹಿಸುವಂತಹ ಒಂದು ಅವಕಾಶವನ್ನು ಸಿಕ್ಕಿದೆ. ಲೋಕಸಭಾ ಚುನಾವಣೆಯಲ್ಲಿ ಎಂ ಪಿ ಎಲೆಕ್ಷನ್ನಲ್ಲಿ ಭಾಗವಹಿಸುವವರಿದ್ದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.
ಒಂದು ಅವಕಾಶವನ್ನು ಕಳ್ಕೊಳ್ಬೇಡಿ. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಕೆ ಆರ್ ಎಸ್ ಪಕ್ಷ ಚಿಗುರ್ತಾ ಇದೆ ಅಷ್ಟೇ. ಇದನ್ನು ಚಿಗುರಿ ಬೆಳೆಸಬೇಕನ್ನೋದು ನಮ್ಮ ಒಂದು ನಮ್ಮ ಕರ್ತವ್ಯವಾಗಿದೆ. ಯಾಕೆಂತ ಹೇಳಿದರೆ ಇಲ್ಲಿ ಭ್ರಷ್ಟಾಚಾರ ವಿರುದ್ಧವಾಗಿ ನಾವು ಹೋರಾಡುವಂತಹ ಈ ಒಂದು ಸೇವೆ ಮೊಟ್ಟ ಮೊದಲ ಬಾರಿಗೆ ನಾವು ರಾಜ್ಯದಲ್ಲಿ ಎಲ್ಲೂ ನೋಡಿದರೂ ಭ್ರಷ್ಟಾಚಾರ ನಡೆಯುವಂತಹ ಒಂದು ಈ ಒಂದು ಸಂದರ್ಭದಲ್ಲಿ ಅವರನ್ನು ಆ ಒಂದು ಭ್ರಷ್ಟಾಚಾರದ ವಿರುದ್ಧ ಕಡಿವಾಣ ಹಾಕುವಂತಹ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ ಭಾಗಿಯಾಗ್ತಾ ಇದೆ ಕೆ ಆರ್ ಎಸ್ ಪಕ್ಷ. ರವಿ ಕೃಷ್ಣರೆಡ್ಡಿ ಸರ್ ಅವರು ಸ್ಥಾಪಿಸಲ್ಪಟ್ಟ ಈ ಒಂದು ಪಕ್ಷಕ್ಕೆ ತಮ್ಮೆಲ್ಲರ ಬೆಂಬಲ ಖಂಡಿತ ಇರಬೇಕು. ಮೊನ್ನೆ ನಡೆದಂತಹ ಸಮಾವೇಶದಲ್ಲಿ ಒಳ್ಳೆಯ ಜನ ಸಮೂಹವನ್ನು ನೀವು ಕಂಡಿರ್ಬೋದು. ಫೇಸ್ಬುಕ್ ಪೇಜಿ, ಯೂಟ್ಯೂಬು, ಇನ್ನಿತರ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೆ ಆರ್ ಎಸ್ ಪಕ್ಷದ ವಿಷಯವನ್ನು ನಿರಂತರವಾಗಿ ಕಾಣ್ತಿರ್ಬೋದು. ಎಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಅದನ್ನು ನಿಲ್ಲಿಸುವಂತಹ, ತಡೆಗಟ್ಟಿ ನಿಲ್ಲಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡುವಂತಹ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೂ ಮಾಡ್ತಾರೆ. ಈಗ ಇರುವಂತಹ ಪಕ್ಷ ಮಾಡುವುದಿಲ್ಲ ಅಂತ ಅಲ್ಲ, ಆದ್ರೂ ನಮಗೆ ಇಲ್ಲಿ ಸಂಪೂರ್ಣವಾಗಿ ಭ್ರಷ್ಟಾಚಾರ ಮುಕ್ತವಾಗಿ ಇಲ್ಲಿ ಯಾವ ಕಡೆ ಹೋದ್ರೂ ಅಧಿಕಾರಿಗಳಿಗೆ ಲಂಚ ಕೊಟ್ಟು ನಮ್ಮ ಕೆಲಸ ಮಾಡಿಸುವಂತಹ ಸಂದರ್ಭ. ಬಡವರು ಏನು ಮಾಡಬೇಕು? ಬಡವರಿಗೆ ನ್ಯಾಯ ಸಿಗುವಂತಹ ಸಿಗಿ ಮಾಡಿಕೊಡುವಂತಹ ಒಂದು ಪಕ್ಷವಾಗಿದೆ ಕೆ ಆರ್ ಎಸ್ ಪಕ್ಷ. ಈ ಒಂದು ಪಕ್ಷಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕಾಗಿದೆ. ಇನ್ನೂ ಕೂಡ ಇದನ್ನು ಬೆಂಬಲಿಸಿ ಈ ಒಂದು ಪಕ್ಷವನ್ನು ಕಟ್ಟೋಣ. ಜನಸಾಮಾನ್ಯರಿಗೆ ಒಂದು ಉಪಕಾರ ಆಗುವ ರೀತಿಯಲ್ಲಿ ಇದನ್ನು ಕಟ್ಟಿ ಬೆಳೆಸೋಣ. ಎಲ್ಲರೂ ಈ ಒಂದು ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲಿಸಿ. ಅದೇ ರೀತಿ ಲೋಕಸಭಾ ಚುನಾವಣೆಗೆ ಯಾರು ಅಭ್ಯರ್ಥಿಯಾಗಿ ನಿಲ್ತೀರಾ ಅವರಿಗೆ ಒಂದು ಆಕಾಂಕ್ಷೆ ಇದೆ, ಅವರಿಗೊಂದು ಚಾನ್ಸ್ ಇದೆ, ಯಾರು ಬೇಕಾದರೂ ನಿಲ್ಬೋದು. ಇದೊಂದು ಅವಕಾಶವನ್ನು ಕಳ್ಕೊಳ್ಬೇಡಿ. ನಮ್ಮನ್ನು ಉಸ್ತುವಾರಿ ಆಗಿರುವಂತಹ ಪ್ರಕಾಶ್ ಅವರನ್ನು ಸಂಪರ್ಕಿಸಿ, ಅದೇ ರೀತಿ ಬೆಳ್ತಂಗಡಿ ತಾಲೂಕು ಅಧ್ಯಕ್ಷರಾಗಿರುವಂತಹ ಹರೀಶ್ ಅವರನ್ನು ಸಂಪರ್ಕಿಸಿ, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ನನ್ನನ್ನು ಕೂಡ ಸಂಪರ್ಕಿಸ್ಬೋದು. ಈ ಒಂದು ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ನಿಲ್ಲುವವರಿಗೆ ಸಂಪರ್ಕಿಸಿ ನಿಮ್ಮನ್ನು ಆಯ್ಕೆ ಮಾಡುವಂತಹ ವ್ಯವಸ್ಥೆ ನಾವು ಮಾಡ್ತೇವೆ. ಅದಕ್ಕೆ ಸಂಪೂರ್ಣ ಬೆಂಬಲ ಕೂಡ ನಾವು ಕೊಡ್ತೇವೆ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.